Hi friends, welcome back to my channel. ಇವತ್ತು ನಾನು ನಿಮಗೆ ಒಂದು ಹೊಸ ನೇಮಕಾತಿಯ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸ್ಟಾಫ್ ಸೆಲೆಕ್ಷನ್ ಕಮಿಷನಲ್ಲಿ ಒಂದು ಭರ್ಜರಿ ನೇಮಕಾತಿಯನ್ನು ಕರೆಯಲಾಗಿದ್ದು, constable S S C constable G D ಹುದ್ದೆಗೆ ಅರ್ಜಿಯನ್ನು ಕರೆಯಲಾಗಿದೆ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ನಿಮಗೆ ಇಲ್ಲಿ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಹುದ್ದೆಗಳನ್ನ ಕರೆಯಲಾಗಿದೆ. ಈ ಹುದ್ದೆಗೆ S S L C ಪಾಸಾದಂಥ ಎಲ್ಲ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಹುದ್ದೆಗೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ಹಾಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವರ ವತಿಯಿಂದ ಕಾನ್ಸ್ಟೇಬಲ್ ಜಿ ಡಿ ಹುದ್ದೆಗಳನ್ನು ಕರೆಯಲಾಗಿದೆ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಹುದ್ದೆಗಳನ್ನು ಎಸ್ ಎಸ್ ಸಿ ರಿಕ್ವೈರ್ಮೆಂಟನ್ನು ಮಾಡಲಾಗಿದೆ. ಈ ಹುದ್ದೆಗೆ ಸಂಬಂಧಿಸಿದ ಸಂಪೂರ್ಣ ವಿವರ ಮತ್ತು ಮೀಸಲಾತಿ ಇಲ್ಲಿದೆ. ನಾನು ನಿಮಗೆ ಯಾವ ಪೋಸ್ಟ್ಗೆ ಎಷ್ಟು ಹುದ್ದೆಗಳು ಕರೆಯಲಾಗಿದೆ ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನೀವು ನಿಮ್ಮ ಕಾಸ್ಟ್ಗೆ ಸಂಬಂಧಿಸಿದಂತೆ ಮೀಸಲಾತಿ ಯಾವ ಥರ ಇದೆ ಅಂತ ಪೂರ್ತಿಯಾಗಿ ಈ ಚಾರ್ಟಲ್ಲಿ ನೀವು ನೋಡ್ಬೋದು. ಪುರುಷ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಒಟ್ಟು ಹುದ್ದೆಗಳು ಎಷ್ಟಿದಾವಪ್ಪ ಅಂದ್ರೆ ಮೂವತ್ತೈದು ಸಾವಿರದ ಆರುನೂರ ಹನ್ನೆರಡು. ಇದರಲ್ಲಿ ಬಿ ಎಸ್ ಎಫ್ ಬಂದ್ಬಿಟ್ಟು ಹದಿಮೂರು ಸಾವಿರದ ಮುನ್ನೂರ ಆರು, ಸಿ ಐ ಎಸ್ ಎಫ್ ಬಂದ್ಬಿಟ್ಟು ಆರು ಸಾವಿರದ ನಾಲ್ಕುನೂರ ಮೂವತ್ತು, ಸಿ ಆರ್ ಪಿ ಎಫ್ ಬಂದ್ಬಿಟ್ಟು ಹನ್ನೊಂದು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು, ಎಸ್ ಎಸ್ ಬಿ ಬಂದ್ಬಿಟ್ಟು ಎಂಟುನೂರ ಹತ್ತೊಂಬತ್ತು, I T B P ಬಂದ್ಬಿಟ್ಟು ಎರಡು ಸಾವಿರದ ಐದುನೂರ ಅರವತ್ತ್ನಾಲ್ಕು, ಎ ಆರ್ ಬಂದ್ಬಿಟ್ಟು ಹನ್ನೊಂದು ನೂರ ನಲವತ್ತೆಂಟು, ಎಸ್ ಎಸ್ ಎಫ್ ಬಂದ್ಬಿಟ್ಟು ಮೂವತ್ತೈದು, ಇನ್ನು ಎನ್ ಸಿ ಬಿ ಬಂದ್ಬಿಟ್ಟು ಹನ್ನೊಂದು ಹುದ್ದೆಗಳನ್ನ ಕರೆಯಲಾಗಿದೆ. ಸಾರಿ ಐ ಹನ್ನೊಂದು ಹುದ್ದೆಗಳನ್ನ ಕರೆಯಲಾಗಿದೆ. ಅದೇ ರೀತಿ ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂಥ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಬಿ ಎಸ್ ಎಫ್ ಬಂದ್ಬಿಟ್ಟು ಎರಡು ಸಾವಿರದ ಮುನ್ನೂರ ನಲವತ್ತೆಂಟು, ಸಿ ಐ ಎಸ್ ಎಫ್ ಏಳ್ನೂರ ಹದಿನೈದು, ಸಿ ಆರ್ ಪಿ ಎಫ್ ಎರಡುನೂರ ನಲವತ್ತೆರಡು, ಎಸ್ ಎಸ್ ಬಿ ಬಂದ್ಬಿಟ್ಟು ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಹುದ್ದೆಗಳ ಮೀಸಲಾತಿ ಇಲ್ಲ. I T B P ಬಂದ್ಬಿಟ್ಟು ನಾಲ್ಕುನೂರ ಐವತ್ತ್ಮೂರು, ಎ ಆರ್ ಬಂದ್ಬಿಟ್ಟು ಹಂಡ್ರೆಡ್ ಹುದ್ದೆಗಳು, ಎಸ್ ಎಸ್ ಎಫ್ ಇಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಹುದ್ದೆಗಳಿಲ್ಲ. ಎನ್ ಸಿ ಬಿ ಬಂದ್ಬಿಟ್ಟು ಹನ್ನೊಂದು ಹುದ್ದೆಗಳು ಅನ್ನ ನೀಡಲಾಗಿದೆ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ನಿಮಗೆ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಹುದ್ದೆಗಳನ್ನು ಇಲ್ಲಿ ಕರೆಯಲಾಗಿದೆ. ಇನ್ನು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ವಿದ್ಯಾರ್ಹತೆ ಏನಾಗಿರಬೇಕು? ಯಾವುದೇ ಅಭ್ಯರ್ಥಿ ಎಸ್ ಎಸ್ ಎಲ್ ಸಿಯನ್ನು ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ವಯೋಮಿತಿಗೆ ಸಂಬಂಧಿಸಿದಂತೆ ಕನಿಷ್ಠ ವಯಸ್ಸು ಬಂದ್ಬಿಟ್ಟು ಅಭ್ಯರ್ಥಿಗೆ ಹದಿನೆಂಟು ವರ್ಷಗಳಾಗಿರಬೇಕು. ಗರಿಷ್ಠ ವಯಸ್ಸು ಇಪ್ಪತ್ತ್ಮೂರು ವರ್ಷನ ಮೀರಿರಬಾರದು. ಅಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ವಯೋಮಿತಿ ಸಡಿಲಿಕೆಗೆ ಸಂಬಂಧಿಸಿದಂತೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಬಂದ್ಬಿಟ್ಟು ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿಗೆ ಮೂರು ವರ್ಷ ವಯೋಮಿತಿ ಸಡಿಲಿಕೆಯನ್ನು ಇಲ್ಲಿ ನೀಡಲಾಗಿದೆ. ಅರ್ಜಿ ಶುಲ್ಕ ಬಂದ್ಬಿಟ್ಟು ಎಲ್ಲ ಅಭ್ಯರ್ಥಿಗಳಿಗೆ ಬಂದ್ಬಿಟ್ಟು ನೂರು ರೂಪಾಯಿ ಇರುವುದು. ಅದೇ ರೀತಿ ಎಸ್ ಸಿ, ಎಸ್ ಟಿ, ಮಹಿಳಾ ಅಭ್ಯರ್ಥಿ, ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ. ಈ ಅರ್ಜಿ ಶುಲ್ಕವನ್ನು ನೀವು ಆನ್ಲೈನ್ ಮುಖಾಂತರ ಪಾವತಿಸಬಹುದಾಗಿದೆ. ಇನ್ನು ಈ ಹುದ್ದೆಗೆ ಸಂಬಂಧಿಸಿದಂತೆ ಎಕ್ಸಾಮ್ ಪ್ಯಾಟರ್ನ್ ಆಗಿರ್ಬೋದು, ಫಿಸಿಕಲ್ ಟೆಸ್ಟ್ ಬಗ್ಗೆ ಯಾವ ಥರ ಇದೆ ಅಂದರೆ, ಎಕ್ಸಾಮ್ ಪ್ಯಾಟರ್ನ್ ಬಂದ್ಬಿಟ್ಟು ನಿಮಗೆ ಒಟ್ಟು ಏಯ್ಟಿ ಕ್ವಶನ್ಸ್ ಇರುತ್ತೆ. ಏಯ್ಟಿ ಕ್ವಶನ್ಸಲ್ಲಿ ಒಂದು ಕ್ವಶನ್ಗೆ ನಿಮಗೆ ಟೂ ಮಾರ್ಕ್ಸ್ ಇರುತ್ತೆ. ಅಂದರೆ ಒಟ್ಟು ಕ್ವಶನ್ ಬಂದ್ಬಿಟ್ಟು ನಲ್ ನಿಮಗೆ ಇಲ್ಲಿ ಟೋಟಲ್ ಬಂದ್ಬಿಟ್ಟು ಎಂಬತ್ತು ಕ್ವಶನ್ ಇರುತ್ತೆ. ಒಟ್ಟು ಅಂಕಗಳು ಬಂದ್ಬಿಟ್ಟು ಒಂದೂರ ಅರವತ್ತು ಅಂಕಗಳಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ನಿಮಗೆ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗಲ್ಲಿ ಬಂದ್ಬಿಟ್ಟು ಒಟ್ಟು ಕ್ವಶನ್ ಬಂದ್ಬಿಟ್ಟು ಇಪ್ಪತ್ತು. ಒಂದೊಂದು ಕ್ವಶನ್ಗೆ ಎರಡೆರಡು ಅಂಕ ಅಂತ ಟೋಟಲ್ ನಲ್ವತ್ತು ಮಾರ್ಕ್ಸ್ ಇರುತ್ತೆ. ಅದರ ಅದರಂತೆ ಜನರಲ್ ನಾಲೆಜ್ ಆ್ಯಂಡ್ ಜನರಲ್ ಅವೇರ್ನೆಸ್ಸಲ್ಲಿ ಬಂದ್ಬಿಟ್ಟು number of question twenty, marks ಬಂದ್ಬಿಟ್ಟು ನಲ್ವತ್ತು. ಇನ್ನು ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸಲ್ಲಿ ನಿಮಗೆ ಕ್ವಶನ್ ಬಂದ್ಬಿಟ್ಟು ಟ್ವೆಂಟಿ ಇರುತ್ತೆ, ಮ್ಯಾಕ್ಸಿ ಅದಕ್ಕೆ ಮಾರ್ಕ್ಸ್ ಬಂದ್ಬಿಟ್ಟು ನಲ್ವತ್ತು ಇರುತ್ತೆ. ಅದೇ ರೀತಿ ಇಂಗ್ಲೀಷ್ ಅಥವಾ ನೀವು ಹಿಂದಿ ಚೂಸ್ ಮಾಡಿದ್ರೆ ಹಿಂದಿ, ಒಟ್ಟು ಕ್ವಶನ್ ಬಂದ್ಬಿಟ್ಟು ಇಪ್ಪತ್ತು, ಮಾರ್ಕ್ಸ್ ಬಂದ್ಬಿಟ್ಟು ಟೋಟಲ್ ನಲ್ವತ್ತು. ನಿಮಗೆ ಈ ಎಕ್ಸಾಮನ್ನು ಬರಲಿಕ್ಕೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ. ಮಿನಿಮಮ್ ಒನ್ ಅವರ್ ಟೈಮ್ ನಿಮಗೆ ಇಲ್ಲಿ ಇರುತ್ತೆ. ಅಷ್ಟರಲ್ಲಿ ನೀವು ಎಕ್ಸಾಮನ್ನು ಪಾಸ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಫಿಸಿಕಲ್ ಟೆಸ್ಟ್ ಯಾವ ಥರ ಇರುತ್ತೆ ಅಂದ್ರೆ, ಫಸ್ಟ್ ಬಂದ್ಬಿಟ್ಟು ರನ್ನಿಂಗ್ ಇರುತ್ತೆ. ರನ್ನಿಂಗಲ್ಲಿ ಮೇಲ್ ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಗೆ, ಮೇಲ್ ಕ್ಯಾಂಡಿಡೇಟ್ಗೆ ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ಇರುತ್ತೆ. ಸಾರಿ, ಇಲ್ಲಿ ನಿಮಗೆ ಮೇಲ್ ಕ್ಯಾಂಡಿಡೇಟ್ ಬಂದ್ಬಿಟ್ಟು ಫೈವ್ ಕಿಲೋಮೀಟ್ರು ಇಪ್ಪತ್ನಾಲ್ಕು ನಿಮಿಷ ಇರುತ್ತೆ. ಮಹಿಳಾ ಅಭ್ಯರ್ಥಿಗೆ ಬಂದ್ಬಿಟ್ಟು ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರು ಎಂಟೂವರೆ ನಿಮಿಷಗಳು ಇರುತ್ತೆ. ಇದು ಯಾರಿಗೆ ಅಂದ್ರೆ ಫಾರ್ ಅದರ್ ದನ್ ಲಡಾಖ್ ರೀಜನ್ ಅಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಇದು. ಇನ್ನು ಲಡಾಖ್ ರೀಜನ್ ಅಭ್ಯರ್ಥಿಗಳಿಗೆ ಬಂದ್ಬಿಟ್ಟು ಪುರುಷ ಅಭ್ಯರ್ಥಿಗಳಿಗೆ one point six kilometre seven ಮಿನಿಟಲ್ಲಿ ಓಡಬೇಕು. ಮಹಿಳಾ ಅಭ್ಯರ್ಥಿಗಳಿಗೆ ಎಂಟುನೂರು ಮೀಟರ್ ಐದು ನಿಮಿಷದಲ್ಲಿ ಓಡಬೇಕು. ಇದು ಬಂದ್ಬಿಟ್ಟು ನಿಮಗೆ ರನ್ನಿಂಗ್ ಸಂಬಂಧಿಸಿದಂತೆ. ಇನ್ನು ಹೈಟ್ ಎಷ್ಟಿರ್ಬೇಕಂದ್ರೆ ಪುರುಷ ಅಭ್ಯರ್ಥಿಗಳಿಗೆ ಒಂದೂರ ಎಪ್ಪತ್ತು, ಮಹಿಳಾ ಅಭ್ಯರ್ಥಿಗಳಿಗೆ ಒಂದೂರ ಐವತ್ತು ಸೆ ಐವತ್ತೇಳು ಸೆಂಟಿಮೀಟರ್ ಹೈಟ್ ಇರಬೇಕು. ಇನ್ನು ಅದೇ ರೀತಿ ಬಂದಂತೆ ಪುರುಷ ಅಭ್ಯರ್ಥಿಗೆ ಸಂಬಂಧಿಸಿದ ಚೆಸ್ಟು ಸಾಮಾನ್ಯ ಎಂಬತ್ತು ಸೆಂಟಿಮೀಟರ್ ಇರಬೇಕು. ಅದೇ ರೀತಿ ಮಿನಿಮಮ್ ಎಕ್ಸೆಪ್ಷನ್ ಫೈವ್ ಸೆಂಟಿಮೀಟರ್ವರೆಗೂ ಇರಬೇಕು. ಇದು ನಿಮಗೆ ಫಿಸಿಕಲ್ ಟೆಸ್ಟ್ಗೆ ಸಂಬಂಧಿಸಿದಂತೆ. ಇದಾದ ನಂತರ ನಿಮಗೆ ಮೆಡಿಕಲ್ ಟೆಸ್ಟು ಮತ್ತು ಲಾಸ್ಟು ಮೆರಿಟ್ ಲಿಸ್ಟ್ ಇರುತ್ತೆ. ಇನ್ನು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನೀವು ಎಲ್ಲಿ ಸಲ್ಲಿಸಬೇಕಪ್ಪ ಅಂದರೆ, ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಎಸ್ ಎಸ್ ಸಿ ಮೇನ್ ಅಧಿಕೃತ ವೆಬ್ಸೈಟ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈ ಅರ್ಜಿ ಲಿಂಕನ್ನು ನಾನು ನಿಮಗೆ ಇಲ್ಲಿ ಕೂಡ ಕೊಟ್ಟಿದ್ದೇನೆ. ಅದೇ ರೀತಿ ಈ ಹುದ್ದೆಗೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ನೋಟಿಫಿಕೇಶನ್ ಆಗಿರ್ಬೋದು, ಅರ್ಜಿ ಲಿಂಕ್ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ಲಭ್ಯವಿದೆ. ಇನ್ನು ಅರ್ಜಿ ಸಲ್ಲಿಸಲು ಪ್ರಮುಖ ದಿನಾಂಕಗಳು ಯಾವ್ಯಾವಪ್ಪ ಅಂದ್ರೆ, ಪ್ರಾರಂಭ ದಿನಾಂಕ ಬಂದ್ಬಿಟ್ಟು ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು, ಕೊನೆಯ ದಿನಾಂಕ ಬಂದ್ಬಿಟ್ಟು ನಿಮಗೆ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಅಷ್ಟರೊಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದ್ರೆ, ನೀವು ಲೇಟ್ ಮಾಡಿದಷ್ಟು ನಿಮಗೆ ಸರ್ವರ್ ಬಿಜಿ ಆಗೋ ಕಾರಣ ಹೆಚ್ಚಾಗಿರುತ್ತೆ. ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಅದೇ ರೀತಿ ನಾವು ನೀಡಿರ್ತಕ್ಕಂಥ ಉದ್ಯೋಗ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಾಟ್ಸಪ್ ಗ್ರೂಪ್ ಕೂಡ ಜಾಯ್ನ್ ಆಗಿ. ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಯಾಕಂದರೆ ನಾವು ಯಾವುದೇ ಥರದ ಹೊಸ ಡೈಲಿ ಅಥವಾ ಹೊಸ ಉದ್ಯೋಗ ಮಾಹಿತಿ ಬಂದರೆ ವಾಟ್ಸಪ್ಪಲ್ಲಿ ಕೂಡ ನಿಮಗೆ ಇರುತ್ತೆ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಇವತ್ತಿಗೆ ಇಷ್ಟೇ friends, thank you so much.